ಕ್ರಿಕೆಟ್ ಹೋಗಲ್ಲಾರ
ಎಷ್ಟು ಬರ್ಬೇಕ್ರಿ?
ಏ ಕೂತಾನಪ್ಪ ಅದ.
ಹಾ,
ಫೋನ್ಯಾಗ ಮಾತಾಡೋದ್ರಿ ಅಲ್ಲಿ ಟಯರ್. ಹಾಂ, ಅವ ಇಲ್ಲಿ ಹುಕ್ಕೇರಿ ಅವ ಅವ ಬೆಳ್ಳಗೆ ಅದ ನೋಡ್ರಿ
ಏನ್ ರೋಹಿತ?
ಮೊದಲೇ
ಅಲ್ಲಿ.
ಅಲ್ಲ, ಏನ್ರಿ ಇಷ್ಟು ಬಂಡವಾಳ ಹಾಕಿ ನಾವು ಏಳುವರೆ ಸಾವಿರ ಏನ್ ಶಶಿಕಾಂತ್ ನಾಯ್ಕ ಅಣ್ಣ ಹೇಳಿದ್ರೆ ಏಳುವರೆ ಸಾವಿರ ರೂಪಾಯಿ ಏನಿಲ್ಲ, ಅಲ್ಲಿ ಏನು ಉತ್ಪನ್ನ ಇಲ್ಲ.
ಇಲ್ರಿ, ಅವ ಹುಕ್ಕೇರಿ ಅವ.
ಒಂದು ಮಳಿ ಕೈ ಕೊಟ್ಟಂತಂದ್ರೆ ಒಟ್ಟ
ಹಾಂ, ಬರೋಬರ್ ಜೋಶಿ. ಹಾಂ ಹಾಂ, ಬರೋಬರ್ ಜೋಶಿ.
ಫೋನ್ ಮಾತಾಡ, ಫೋನ್ ಮಾತಾಡ.
ರೈತ ಇವತ್ತು ಹೇಳ್ತಾ ಇರ್ತೀವಿ ನಾವು, ರೈತ ಭೂಮಿ ನಂಬ್ಕೊಂಡ, ಮ್ಯಾಲ ಆಕಾಶ ನಂಬ್ಕೊಂಡ ಬದುಕ್ತಾನ ಮಾತಾನ ನಾ ಲಾಭ ಆಗ್ಬೋದು ಅನ್ನೋ ಒಂದು ಆಶಾ ಭಾವನೆಯಿಂದ ಇವತ್ತಿನ ತನಕ ರೈತ ಲಾಭದಾಗಿಲ್ಲ. ಇದಕ್ಕೆ ಸ್ವಾಮಿಗಳು ಹೇಳಿದ್ರ, ನಾ ಮುಂಚೆ ಈಗ ಒಂದ್ ತಾಸು ಮುಂಚೆ ಮಾತಾಡಿದ ಹೇಳಿದ ನೋಡ್ರಿಪ್ಪ, ಸರ್ಕಾರದವ್ರ ನೀವು ನಮ್ಮ ವಿರೋಧಿಗಳಲ್ಲ.
ಯಾರು ರೀ?
ಯಾವುದೇ ಕೇಂದ್ರ ಸರ್ಕಾರ ಇರ್ಲಿ, ರಾಜ್ಯ ಸರ್ಕಾರ ಇರ್ಲಿ, ಮತ್ತೆ ಯಾವ್ದೋ ಸರ್ಕಾರ ಇರ್ಲಿ, ನೀವು ನಮ್ಮ ವಿರೋಧಿಗಳಲ್ಲ. ಈ ದೇಶದಾಗ, ಈ ಜಗತ್ತಿನಾಗ ಅನ್ನ ಬೆಳೆಯುವ ರೈತ, ಬೆಳೆದಂತ ಅನ್ನ ತಿನ್ನವ ರೈತನ ಮಗ ಅಂತೇಳಿ ನಾವು ನಂಬಿದವರು. ಬೆಳೆದಂತ ಅನ್ನ ತಿನ್ನೋ ರೈತನ ಮಗ ಅಂತೇಳಿ ನಂಬಿದವರು ನಾವು, ಹೌದಿಲ್ರಿ ಮತ್ತ? ಆದ್ರ ನಮಗ ಡಾಕ್ಟರ್ ಸ್ವಾಮಿನಾಥನ್ ವರದಿ ಪ್ರಕಾರ ಎಲ್ಲಾ ಬೆಳೆಗಳಿಗೆ ಒಂದು ಯೋಗ್ಯವಾದಂತಹ ಬೆಲೆ ಕೊಡುವಂತ ಒಂದು ವ್ಯವಸ್ಥೆ ಆಗಬೇಕು. ನಮಗ ಗುಣಮಟ್ಟದ ಕರೆಂಟ್ ಕೊಡ್ಬೇಕು, ನಮಗ ನೀರು ಕೊಡ್ಬೇಕು. ಇವು ಮೂರು ಬೇಡಿಕೆ ಅಲ್ಲ, ಮೂರು ಹಕ್ಕೊತ್ತಾಯ ಬೇಡಿಕೆ ಅನ್ನಂಗಿಲ್ಲ ನಾ. ಯಾವ ಕಿವಿ ಬೇಡಿಕೆ ಅಂತಿಲ್ಲ, ರೈತ ಅಂತೂ ಬೇಡಿಲ್ಲ, ನೀಡಲ್ಲ. ಇವತ್ತಿನ್ನೊಂದು ವಿಷಯ ನೆನಪಿಸ್ತೀನಿ ನಾನು ಬಂಧುಗಳೇ. ಇದ ಕಬ್ಬಿನ ಚಳವಳಿ ಮುಗೀತ್ ಮುಗೀತ್ ಅನ್ನೋದ್ರೊಳಗ ಮತ್ತೊಂದು ಆಘಾತ ಕಾಲಿಟ್ಟೈತಿ ಸರ್ಕಾರಿ ಚೆನ್ನಾಗಿರ್ಲಿ. ಈಗ ಅಡ್ವಾನ್ಸ್ ಹೇಳಕತ್ತ ನಿಮಗ. ಮೊನ್ನೆ ಸರ್ ರಾಯಬಾಗ್ ಕೆಇಬ್ಯಾಗ ಹೋಗಿದ್ರಿಪ್ಪ. ರಾಯಬಾಗ್ ಕೆಇಬ್ಯಾಗ ಹೋದ ಕೂಡಲೇ ಒಂದು ಗೋಡೌನ್ ತುಂಬೆಲ್ಲ ಟಿ ಸಿ ಇದು ಮೀಟರ್ಗಳು ಇದ್ದಾರೆ, ಮೀಟರ್ಗಳು ಗೋಡೌನ್ ತುಂಬೆಲ್ಲ ಮೀಟರ್ಗಳು ಇದ್ದಾರೆ ಕೆಇಬ್ಯಾಗ. ಯಾವಾಗ ಬಂದ ನಿಮ್ಗೆ ಟಿ ಸಿ ಕುಣಿಸ್ತಾರ ಗೊತ್ತಿಲ್ಲ. ಆ ಟಿ ಸಿಗೆ ಮೀಟರ್ ಕುಣಿಸುವಂತ ಒಂದು ವ್ಯವಸ್ಥೆ ಸರ್ಕಾರ ಮಾಡಾಕತ್ತೈತಿ, ಸರ್ಕಾರ ಮಾಡತೈತಿ. ಅದನ್ನ ದೊಡ್ಡ ಗಂಡ ಅಂತ ರೈತರಿಗೆ. ಯಾಕಂದ್ರ ಹಿಂದ ಮೂವತ್ನಾಲ್ಕು ವರ್ಷದ ಹಿಂದ್ಗಡೆ ಬರೀ ಕರೆಂಟ್ ಬಿಲ್ ಕಟ್ಟಲಾರಕ್ಕಾಗಿ ಜಮೀನು ಇತಿಹಾಸಗಳು. ಕರೆಂಟ್ ಬಿಲ್ ಅಂತಲ್ಲ ಜಮೀನು ಮಾರಿದ್ರಿ ರೈತರ. ಆ ಇತಿಹಾಸಗಳು, ಆ ಇತಿಹಾಸ ಮರು ಕಳಿಸಬಾರ್ದ. ಮತ್ತೊಂದ್ ಸತಿ ನಮ್ಮ ಟಿ ಸಿಗಳಿಗೆ ಕರೆಂಟ್ ತಂದು ಕುಣಿಸಬಾರ್ದು. ಇದು ಟಿ ಸಿ ತಂದು ಇದು ಮೀಟರ್ ತಂದು ಕುಣಿಸಬಾರ್ದು. ಮೀಟರ್ ತಂದು ಕುಣಿಸ್ರಂದ್ರ ಅದೆಂತ ಮೀಟರ್ ಗೊತ್ತೈತೇನ್ರಿ? ನಮ್ಮ ಒಂದ್ ತಿಂಗಳ ಕರೆನ್ಸಿ ಹಾಕ್ತು ಗೊತ್ತೈತೇನ್ರಿ? ಮೊಬೈಲ್ಗೆ ಮೊಬೈಲ್ ಕರೆನ್ಸಿ ಹಾಕಿ ಗೊತ್ತೈತಿ?
ಕರೆನ್ಸಿ ಮುಗಿದ ಕೂಡಲೇ ಮೊಬೈಲ್ ಬಂದ್, ಹಂಗ ನೀವು ಅದು ಚಾರ್ಜ್ ಮುಗಿದ ಕೂಡಲೇ ನಿಮ್ ಕರೆಂಟ್ ಬಂದ್. ಇಂಥ ವ್ಯವಸ್ಥೆ ಸರ್ಕಾರ ಮಾಡಾಕತ್ತೈತಿ. ಅದಕ್ಕೆ ಅಡ್ವಾನ್ಸ್ ಬಿಲ್ ಕಟ್ಕೊಂಡ ನಿಮಗೆ ಕರೆಂಟ್ ಕೊಡುವಂತ ಒಂದು ವ್ಯವಸ್ಥೆ ಬೇರೆ ಬೇರೆ
ಕರೆಂಟ್ ಬಿಲ್ ತುಂಬಿರೋರ ಹತ್ತು ಸಾವಿರ ಕರೆಂಟ್ ಬಿಲ್ ಅದಕ್ಕೆ
ಹಾಂ
ಒಳಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಾಕತ್ತಾವ.
ಹಾಂ ನೀನು ನಿಮ್ಮ
ಹ್ಮ್
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಾಕತ್ತಾವೆ. ಇದನ್ನ ಎಚ್ಚರಿಕೆ, ಬಹಳ ಎಚ್ಚರಿಕೆಯಿಂದ ಯಾವ್ದ ಕೇಳಿದವ್ರ ನಮ್ಮ ಟಿ ಸಿಗೆ ಮೀಟರ್ ಕುಡಿಸ್ತಾರಂತ ಬಂದ್ರ ಅಲ್ಲಿ ಕಟ್ಟ ಹಾಕ್ರಿ,
ಮಾಡಕತ್ತಾರ ಯಾರು ಮಾಡತ್ತಾರ? ಗೌರ್ಮೆಂಟ್ ಅದು ಐತಿ. ಅಮ್ಮ, ನಮ್ಮ ಹುಕ್ಕೇರ ಬರೋದಿಲ್ಲ ಬಿಡ. ನಮ್ಮ ಹುಕ್ಕೇರಿ ಬರೋದಿಲ್ಲ. ಯಾಕಂದ್ರೆ ಎಲ್ಲಾರಿಗೂ ಮಾಡಾರ್ಲಕ್ರಿ. ಹುಕ್ಕೇರಿ ಸಂಸ್ಥೆ ಐತ್ರಿ, ಅದ ಹೆಂಗ್ ಮಾಡ್ತಾರ?
ಏ ಎಲ್ಲಕ್ಕೂ ಆಗ್ಬೇಕಲ್ಲ.
ಅಲ್ಲಿ ಕಟ್ಟ ಹಾಕ್ರಿ ಅವನ.
ಹುಕ್ಕೇರಿ ಸಂಸ್ಥೆ ಐತೆ ಅಂತ ನೀ ಹುಕ್ಕೇರಿ ಸಂಸ್ಥೆ ಆತ ಕರೆಂಟ್ ಬಿಲ್
ಆ ಕಾರಣಕ್ಕೆ ಆತ್ಮೀಯ ಬಂಧುಗಳೇ,
ಹ್ಮ್ ಬಿಟ್ಟಿದಾರಿಲ್ಲ.
ಅವು ಕರೆಂಟ್
ಹಾ, ಬಿಟ್ಟಿದಾರಪ್ಪ.
ಮುಂದೆ ರೈತರಿಗೆ ದೊಡ್ಡ ಗಂಡಾಂತರ ಕಾದಾವು.
ಹಂಗಿರೋದಿಲ್ಲ. ಅವು ಸಂಸ್ಥೆ ಆ ನೈನರ್ ಕೊಡ್ತಾರೋ.
ನಾವು ಒಕ್ಕಟ್ಟಾಗಲಿಲ್ಲ ನಾವು ಬೀದಿ ಪಾಲಾಗಿ ಸಾಯೋದು ಖಚಿತ.
ಹಾ, ಎಲ್ಲಾ ಕಡೆ ಒಟ್ಟು ತಗೋತಾರ, ಫೋನ್ ತಗೊಂಡ್ ಇದನ್ ಮಾಡ್ತಾರ್ರಿ.
ಇವ್ರು ಕೊಂಡು ತೊಗೊಂಡ್ರಿ ಈಗ ಗೌರ್ಮೆಂಟ್ ಅವ್ರಿಗೆ ಕೊಡ್ತಾರ.
ಅದಕ್ಕೆ ನಾವು ಒಕ್ಕಟ್ಟಾಗಿ ಹೋರಾಟ ಮಾಡಿ
ಮಾಡ್ತಾರೆ.
ಈಗ ಇವ್ ಗೌರ್ಮೆಂಟ್ ನಾನು ಕೆ ಬಿ ನೀ ನಾನು ನನ್ನ ಕೆಲಸ ನೀ ನಾ ಲಾಭ ಆದ್ರೆ ನಿಂಗೆ ಕೊಡ್ಬೇಕಲ್ಲ ನೀ.
ಇವತ್ತ ಆ ಮೀಟರ್ ಕುಡಿಸುವ ಒಂದು ವ್ಯವಸ್ಥೆಗೆ ಪೂರಕವಾದಂತ ತಯಾರಿ ಮಾಡ್ಕೊಂಡ ಕೈ ಮುತ್ತಿಗೆ ಹಾಕಿ ಆ ಮೀಟರ್ಗಳ ರಸ್ತಾದಾಗ ತಂದಿಟ್ಟು ಸುಟ್ಟು ಹೋಗಿರುವಂತ ವ್ಯವಸ್ಥೆ ನಾವು ಮಾಡ್ಬೇಕಾಗೈತಿ.
ಹೆಂಗೆ ನಿನಗೆ ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ಬೇಕು, ನಾ ಐವತ್ತು ಲಕ್ಷ ಕೊಡ್ಬೇಕು, ಇವ್ರಿಗೆ ಮೂವತ್ತು ಲಕ್ಷ ತುಂಬಿರ್ಬೇಕು.
ಅದಕ್ಕೆ ಬಂಧುಗಳೇ, ಇನ್ನೂ ಸಾಕಷ್ಟು ಹಿರಿಯರು ಮಾತಾಡೋರ. ಈಗ ಊಟದ ಸಮಯ ಆಗೈತಿ. ಬಹುಶಃ ಎರಡು ಎರಡೂವರೆ ಆಗಿ ಹೋಗೈತಿ, ಮೂರುವರೆ ನಾಲ್ಕು ಗಂಟೆ ಆಯ್ತು.
ಏ ಮರ, ನಾಲ್ಕು ಐತಿ.
ದಯಮಾಡಿ ಎಲ್ಲರೂ ಊಟ ಮಾಡ್ರಿ ಅಂತ ಹೇಳೋಣ. ಆಮೇಲೆ ಮುಂದೆ ಚಳವಳಿ ಮುಂದುವರ್ಸೋಣ. ಅಲ್ಲ, ಯಾರ್ಯಾರು ಸಾಕೈತಿ, ದಯಮಾಡಿ ಹಸದವರೆಲ್ಲ ಊಟಕ್ಕೆ ಹೋಗ್ರಿ. ಮತ್ತೆ ಊಟ ಮಾಡಿದವ್ರು ಬಂದು ಇಲ್ಲಿ ಕುಂಡ್ರಿ. ಮತ್ತೆ ಸಾಯಂಕಾಲ ಊಟದ ವ್ಯವಸ್ಥೆ ಇರ್ತೈತಿ.
ಊಟ ಮನುಷ್ಯ ಮನೆ ಬರ ಮಾತು ಹೋಗಿ
ಏ, ಊಟ ಆಗೈತಿ.
ದಯಮಾಡಿ ಎಲ್ಲರೂ ಬಂದು ಕುಂಡ್ರಬೇಕಂತೇಳಿ
ನಮ್ಮ ಮನೆ ಬರ್ಲತ್ತ
ಮಾಡಿ ಬಂದ.
ನಾನು ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೊತೀನಿ. ಜೈ ಜವಾನ್.
ಏನ್ ನನಗೆ ಗೊತ್ತಿಲ್ಲ.
ಚಿಕನ್ ಮಟನ್ ಐತಿ ಬರ್ಲು.
ಹ್ಮ್.
ದಯಮಾಡಿ.